ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕು ದೊಡ್ಡರಸಿನಕೆರೆ ಗ್ರಾಮದ ಶ್ರೀ ಸಣ್ಣಕ್ಕಿರಾಯಸ್ವಾಮಿ ಬಸವಪ್ಪ ಅನಾರೋಗ್ಯದಿಂದ ಶಿವೈಕ್ಯಗೊಂಡಿದೆ. ಕಳೆದ 3 ದಿನಗಳಿಂದ ಜ್ವರದಿಂದ ಬಳಲುತ್ತಿದ್ದ 20 ವರ್ಷದ ಬಸವಪ್ಪ ಸೋಮವಾರ ರಾತ್ರಿ 8:30ರ ಸಮಯದಲ್ಲಿ ಶಿವೈಕ್ಯಗೊಂಡಿರುವುದು ಶ್ರೀ ಸಣ್ಣಕ್ಕಿರಾಯ ಸ್ವಾಮಿ ಭಕ್ತರಲ್ಲಿ ಆಘಾತ ಉಂಟಾಗಿದೆ. ಶಿವೈಕ್ಯಗೊಂಡಿರುವ ಬಸವಪ್ಪನನ್ನು ದೊಡ್ಡರಸಿನಕೆರೆ ಗ್ರಾಮದ ಶ್ರೀ ಬಸವಪ್ಪನ ಗೃಹದಲ್ಲಿ ಅಂತಿಮ ದರ್ಶನಕ್ಕಾಗಿ ಇಡಲಾಗಿದೆ. ಸಾವಿರಾರು ಭಕ್ತಾದಿಗಳನ್ನು ಹೊಂದಿರುವ ಶ್ರೀ ಸಣ್ಣಕ್ಕಿರಾಯ ಬಸವಪ್ಪನ ಅಂತಿಮ ದರ್ಶನಕ್ಕಾಗಿ ರಾತ್ರಿ ಇಡೀ ಅವಕಾಶ ಕಲ್ಪಿಸಲಾಗಿದೆ. ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಅಂತಿಮ ದರ್ಶನ ಪಡೆಯುತ್ತಿದ್ದಾರೆ. ರಾತ್ರಿಯಿಡೀ ಬಸವಪ್ಪನ ಮುಂದೆ ಜಾಗರಣೆ ಮಾಡುವಂತೆ ಭಕ್ತಾದಿಗಳಿಗೆ ಭಜನೆ, ಭಕ್ತಿ ಗೀತೆ ಮತ್ತು ದೇವರಿಗೆ ಸಂಬಂಧಿಸಿದ ಕಥೆಗಳನ್ನು ರಾತ್ರಿ ಇಡೀ ತಿಳಿಸಲು ಬಸವಪ್ಪನ ಅಭಿಮಾನಿಗಳು ಏರ್ಪಡಿಸಿದ್ದಾರೆ. ಈ ಬಸವಪ್ಪನನ್ನು ಕೋಡಂಬಳ್ಳಿಯ ಮಲ್ಲಪಟ್ಟಣ ಗ್ರಾಮದಿಂದ ಕರೆತಂದು ಶ್ರೀ ಸಣ್ಣಕ್ಕಿರಾಯ ಸ್ವಾಮಿ ದೇವರಿಗೆ ಮುದ್ರೆ ಹಾಕಿ ಬಿಡಲಾಗಿತ್ತು. ಈ ಬಸವಪ್ಪ ಕಳ್ಳಕಾಕರಿಗೆ ಸಿಂಹ ಸ್ವಪ್ನವಾಗಿತ್ತು. ಇದನ್ನು ಶುಭ ಕಾರ್ಯಗಳಿಗೆ ಕರೆದೊಯ್ಯುತ್ತಿದ್ದರು. ಹಾಗಾಗಿ ರಾಜ್ಯಾದ್ಯಂತ ಈ ಬಸವಪ್ಪ ತನ್ನದೇ ಆದ ಛಾಪು ಮೂಡಿಸಿತು. ಈ ಬಸವಪ್ಪನ 20ನೇ ವರ್ಷದ ಹುಟ್ಟುಹಬ್ಬವನ್ನು ಏಪ್ರಿಲ್ 15ರಂದು ವಿಜೃಂಭಣೆಯಿಂದ ಆಚರಣೆ ಮಾಡಲು ಸಕಲ ಸಿದ್ಧತೆಗಳನ್ನು ಭಕ್ತಾದಿಗಳು ಮಾಡಿಕೊಂಡಿದ್ದರು. ಶಿವೈಕ್ಯಗೊಂಡಿರುವುದು ಭಕ್ತಾದಿಗಳಲ್ಲಿ ಸಿಡಿಲು ಬಡಿದಂತಾಗಿದೆ. ಮಂಗಳವಾರ ಬೆಳಗ್ಗೆ 9 ಗಂಟೆಯಿಂದ ಮುಟ್ಟನಹಳ್ಳಿ, ಗೌಡನದೊಡ್ಡಿ, ದೊಡ್ಡರಸಿನಕೆರೆ, ದೇವರಳ್ಳಿ, ಕುರಿಕೆಂಪನದೊಡ್ಡಿ ಗ್ರಾಮಗಳಲ್ಲಿ ಬಸವಪ್ಪನನ್ನು ಮೆರವಣಿಗೆ ಮಾಡಲಾಗುವುದು. ನಂತರ ಶ್ರೀ ಸಣ್ಣಕ್ಕಿರಾಯಸ್ವಾಮಿ ದೇವಸ್ಥಾನದ ಸನ್ನಿಧಿ ಬಳಿ ಪಂಚದ್ರವ್ಯಗಳಿಂದ ಅಂತ್ಯ ಸಂಸ್ಕಾರ ನೆರವೇರಿಸಲಾಗುವುದು ಎಂದು ಗ್ರಾಮದ ಮುಖಂಡ ಮಂಚೇಗೌಡ ಅವರು ತಿಳಿಸಿದ್ದಾರೆ.
ಶ್ರೀ ಶ್ರೀ ಸಣ್ಣಕ್ರಾಯ ಸ್ವಾಮಿ ಬಸವಪ್ಪ ಇವತ್ತು ಶಿವೈಕ್ಯರಾಗಿದ್ದಾರೆ. ನಾಳೆ ಬೆಳಿಗ್ಗೆ 9 ಗಂಟೆಯಿಂದ ಕುರಿಕೆಂಬದೊಡ್ಡಿ, ದೇವರಹಳ್ಳಿ, ಗೌಡನದೊಡ್ಡಿ ಹಾಗೂ ಮುಟ್ನಳ್ಳಿ ಎಲ್ಲ ಮೆರವಣಿಗೆ ಮಾಡಿ, ಆಮೇಲೆ ನಮ್ಮೂರು ದೊಡ್ಡ ಗ್ರಾಮಸ್ಥರು ಎಲ್ಲ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಆ ಬಸವಪ್ಪನ ದರ್ಶನವನ್ನು ಎಲ್ಲ ಜನತೆ ಪಡ್ಕೋಬೇಕಾಗಿ ವಿನಂತಿ. ಬಸವಪ್ಪನಿಗೆ ಗೊರಂಪುರ ಐನವರಾದಂಥ ಅವ್ರು ಬಂದು ನಾಳೆ 8:30ಗೆ ಬರ್ತಾರೆ. ಅವ್ರು ಬಂದು ಯಾವುದು ಪೂಜೆ ವಿಧಿ ವಿಧಾನ ಯಾವ ಥರ ಹೇಳ್ತಾರೆ ಆ ಥರ ನೆರವೇರಿಸ್ತೀವಿ. ದೇವಸ್ಥಾನದ ಹತ್ರ, ಸಣ್ಣಕ್ರಾಯ ಸ್ವಾಮಿ ದೇವಸ್ಥಾನದ ಹತ್ರ ಅಂತ್ಯಕ್ರಿಯೆ.